ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಅರ್ಜುನ್ ಹತ್ರ ಬಂದು ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಕ್ಕೆ ಬಿಡಬೇಡಿ, ಏನಾಗಿದೆ ನಿಮ್ಮ ಮನಸ್ಸಲ್ಲಿ ಏನಿದೆ ಹೇಳಿ ಅಂತ ಕೇಳಿದಾಗ ಇಲ್ಲಿ ಅರ್ಜುನ್ ಯಾವುದೇ ಕಾರಣಕ್ಕೂ ಇನ್ನೂ ಈ ಮದುವೆ ವಿಷಯಕ್ಕೆ ನೀವು ತಲೆ ಹಾಕಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ನಾಳೆ ನೀವು ಮದುವೆಗೆ ಬರಬೇಡಿ ಅಂತ ಹೇಳ್ಬಿಡ್ತಾರೆ. ಈ ಒಂದು ಮಾತು ನಾನು ಕೇಳಿದ ನಿಜಕ್ಕೂ ಕೂಡ ಭಾರ್ಗವಿಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ ನೀವು ಅಂದಾಗ, ಹೌದು ನಾನು ನಿಜನೇ ಹೇಳ್ತಿದ್ದೀನಿ, ದಯಮಾಡಿ ಕೇಳ್ಕೊತಾ ಇದ್ದೀನಿ, ನಾಳೆ ದಯವಿಟ್ಟು ನೀವು ಮದುವೆಗೆ ಬರಬೇಡಿ, ನನಗೆ ಪ್ರಾಮಿಸ್ ಮಾಡಿ ಅಂತಾರೆ. ಭಾರ್ಗವಿ ಕೂಡ ಪ್ರಾಮಿಸ್ ಮಾಡ್ತಾಳೆ. ತದನಂತರ ಇತ್ತ ಕಡೆ ಏನಾಗಿದೆ ಇವ್ರಿಗೆ, ಯಾಕೆ ರೀತಿ ನಡ್ಕೋತಿದ್ದಾರೆ ಅಂತ ಹೇಳಿ ಭಾರ್ಗವಿ ತುಂಬ ಕನ್ಫ್ಯೂಷನಲ್ಲಿದ್ದಾಳೆ. ಬೆಳಗ್ಗೆ ಆಗತ್ತೆ, ಮದುವೆ ಮನೆಗೆ ಹೋಗೋದಕ್ಕೆ ಎಲ್ಲರೂ ಕೂಡ ರೆಡಿ ಆಗಿದ್ದಾರೆ. ಇತ್ತ ಕಡೆ ಬೃಂದ ಕೂಡ ಮದುಮಗಳಾಗಿ ರೆಡಿ ಆಗಿದೆ. ಮದುಮಗಳನ್ನ ಕರ್ಕೊಂಡು ಹೊರಡೋಕ್ಕೆ ಸಿದ್ಧವಾಗ್ತಾಳೆ. ಅಷ್ಟರಲ್ಲಿ ಇಲ್ಲಿ GP ಬಂದದ ಆ ಕೆಲಸದವಳನ್ನ ಹೇಗಾದರೂ ಮಾಡಿ ಬರ್ದೇ ಇರೋ ಹಾಗೆ ಲಾಕ್ ಮಾಡಿ ಬಾ, ಎಚ್ಚರಿಕೆ ಇಂದ ಇರಬೇಕಾಗತ್ತೆ ನಾವು ಅಂತ ತಿಳಿಸಿ ಅಲ್ಲಿಂದ ಹೊರಡ್ತಾರೆ. ಆಗ ಬೃಂದ ಕೂಡ ಭಾರ್ಗವಿ ಹತ್ರ ಬರ್ತಾಳೆ. ಭಾರ್ಗವಿ ಏನಾಗಿದೆ ಇವ್ರಿಗೆ, ಅರ್ಜುನ್ ಮತ್ತೆ ರುದ್ರತೆಗೆ ಯಾಕೆ ರೀತಿ ನಡ್ಕೋತಿದ್ದಾರೆ ಅಂತಾನೆ ಯೋಚನೆ ಮಾಡ್ತಿರ್ತಾಳೆ. ಅದೇ ಟೈಮ್ಗೆ ಅಲ್ಲಿಗೆ ಭಾರ್ಗವಿ ಬಂದಿದೆ. ಏನಾಗಿದೆ ನಿನಗೆ, ಕನಸು ಮನಸ್ಸಲ್ಲೂ ಕೂಡ ಸಂಧ್ಯಾ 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 ಸಾವಿಗೆ ನ್ಯಾಯ ಕೊಡಿಸೋದೇ ಅಲ್ವಾ, ನೀನೇನೋ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬಿಟ್ಟು ಈ ಮನೆಯಿಂದ ಆಚೆ ಹೋಗ್ಬಿಡ್ತೀಯ, ಆಮೇಲೆ ನನ್ನ ಕತೆ ಏನಾಗುತ್ತೆ ಗೊತ್ತಾ, ನೀನು ಮಾಡಿರೋ ಕರ್ಮಕ್ಕೆ ನನ್ನ ಬದುಕು ಹಾಳಾಗುತ್ತೆ, ನನ್ನ ಸಂಸಾರಕ್ಕೆ ಪೆಟ್ಟು ಬೀಳುತ್ತೆ, ಸುಮ್ಮನೆ ವಿನಾಕಾರಣ ನನ್ನ ಸಂಸಾರನ ಹಾಳು ಮಾಡ್ಕೊಳ್ಳೋದಕ್ಕೆ ನಾನು ಇಷ್ಟಪಡುವುದಿಲ್ಲ, ನಿನ್ಗೆ ಎಷ್ಟು ಹೇಳಿದ್ರೂ ಬುದ್ಧಿ ಬರಲ್ಲ ಅಲ್ವಾ ಅಂತ ಹೇಳಿ ಫೋನ್ ತೊಗೊಂಡಿದ್ದೆ ಲಾಕ್ ಹಾಕಿ ಅಲ್ಲಿಂದ ಹೊರಟೆ ಬಿಡ್ತಾರೆ. ಈ ಕಡೆ ಭಾರ್ಗವಿ ಲಾಕನ್ನು ಹಾಕಿರೋದ್ರಿಂದ ಯಾರಾದರೂ ಡೋರ್ನ ಓಪನ್ ಮಾಡಿ ಯಾರಾದರೂ ಇದ್ರೆ ಅಂತ ಕೇಳ್ಕೊತಿದ್ದಾಳೆ. ಬಟ್ ಯಾರೂ ಇಲ್ಲ, ಡೋರ್ ಓಪನ್ ಮಾಡ್ತಿಲ್ಲ. ಈ ಕಡೆ ಫೋನನ್ನು ಟೇಬಲ್ ಮೇಲೆ ಇಟ್ಟು ಬೃಂದಾ ಹೋಗಿದ್ದಾಳೆ. ಆತ ಕಡೆ ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ರಿಪೋರ್ಟನ್ನು ಪಡ್ಕೊಂಡಿದ್ದಾರೆ. ಸಂಧ್ಯಾ ಸಾಯಿಸಿದ್ ಯಾರು ಅನ್ನೋ ಸುಳಿವು ಗೊತ್ತಾಗಿದೆ. ಬಟ್ ಆ ಒಂದು ವಿಷಯನ ಭಾರ್ಗವಿಗೆ ಹೇಳಬೇಕು ಅಂತ ಕಾಲ್ ಮಾಡಿದ್ರೆ ಇಲ್ಲಿ ಭಾರ್ಗವಿ ಕಾಲ್ ರಿಸೀವ್ ಮಾಡ್ತಿಲ್ಲ. ಅಷ್ಟರಲ್ಲಿ ಶ್ರೀಮಂತ್ ಅವ್ರು ಬರ್ತಾರೆ, ಫೋನನ್ನು ನೋಡ್ತಾರೆ. Because ಅವ್ರು ಅಲ್ಲೇ ನಿದ್ರೆ ಮಾಡ್ತಾ ಇರ್ತಾರೆ, ಅವ್ರು ಎಲ್ಲೂ ಹೋಗಿರೋದ್ರಿಲ್ಲ. ಬಟ್ ಆ ಫೋನ್ ಡಿಸ್ಟರ್ಬ್ ಮಾಡ್ತಿರುತ್ತೆ ಅಂತ ಬಂದಿದೆ. ಇಲ್ಲಿ ಭಾರ್ಗವಿ ನಾಕ್ ಮಾಡ್ತಿರೋದನ್ನು ಕೇಳಿ ಡೋರ್ ಓಪನ್ ಮಾಡ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಬಂದು ತುಂಬ thanks ಅಂತ ಹೇಳಿ ಆ ಫೋನ್ನ ತಗೋತಾಳೆ. ಈ ಕಡೆ ಇನ್ಸ್ಪೆಕ್ಟರ್ ಪ್ರತಾಪ್ ಮತ್ತೊಮ್ಮೆ ಕಾಲ್ ಮಾಡಿ ರಿಪೋರ್ಟ್ ಸಿಕ್ಕಿದ ಮೇಡಮ್, ಸಂಧ್ಯಾ ಸಾಯಿಸಿದ್ ಯಾರು ಅಂತ ಗೊತ್ತಾಗಿದೆ ಅಂತ ಹೇಳಿ ಸಂಧ್ಯಾ ಸಾಯಿಸಿದ್ ಯಾರು ಅನ್ನೋ ವಿಷಯವನ್ನ ಹೇಳ್ತಾರೆ. ಆ ಒಂದು ವಿಷಯ ಕೇಳಿದೆ ನಿಜವಾಗ್ಲೂ ಭಾರ್ಗವಿ ಶಾಕ್ ಆಗ್ತಿದ್ದಾಳೆ. ಸರಿ, ರೀತು ಮದುವೆ ಆಗ್ತಿರೋ ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬಂದ್ಬಿಡಿ ಅಂತ ಹೇಳಿದ. ಇವತ್ತು ಎಲ್ಲರ ಮುಂದೆ ತೀರ್ಮಾನ ಆಗಲಿ, ಸಂಧ್ಯಾ ಸಾಯಿಸಿದ್ ಯಾರು ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗ್ಲಿ ಅಂತ ಹೇಳಿ ಭಾರ್ಗವಿ ಕೂಡ ಹೊರಡ್ತಿದ್ದಾಳೆ. ಇತ್ತ ಕಡೆ ಅರ್ಜುನ್ ಆಲ್ರೆಡಿ ಎಚ್ಚರಿಕೆ ಕೊಟ್ಟಿದ್ರು ಭಾರ್ಗವಿಗೆ, ನೀವು ಪ್ರಾಮಿಸನ್ನ ಮೀರಿ ಮದುವೆ ಮನೆಗೆ ಬಂದ್ರೆ, ಮದುವೆ ನಿಲ್ಲಿಸೋ ಪ್ರಯತ್ನ ಮಾಡಿದ್ರೆ ನಮ್ಮಿಬ್ಬರ ಸಂಸಾರ ಹಾಳಾಗುತ್ತೆ ಅಂತ. ಬಟ್ ಆದ್ರೂ ಕೂಡ ಭಾರ್ಗವಿ ಸಂಧ್ಯೆಗೆ ನ್ಯಾಯ ಕೊಡಿಸ್ಬೇಕು, ಸಂಧ್ಯಾ ಅಂತ ಎಷ್ಟೋ ಮಕ್ಕಳಿಗೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೆ ತನ್ನ ಸಂಸಾರಕ್ಕಿಂತ ಸಂಧ್ಯಾಗೆ ನ್ಯಾಯ ಕೊಡಿಸೋದೇ ಮುಖ್ಯ ಅಂತ ಹೇಳಿ ಹೊಸ್ಲನ್ನ ದಾಟದೆ ಮದುವೆ ನಿಲ್ಸೋಕೆ ಮುಂದಾಗ್ತದಾಳೆ. ಅತ್ತ ಕಡೆ ಮದುವೆ ಮನೆಯಲ್ಲಿ ರೀತು ಮತ್ತೆ ವಿಕ್ಕಿ ಮದುವೆಗೆ ಎಲ್ಲ ರೀತಿಯ ಶಾಸ್ತ್ರಗಳು ನಡೀತದೆ. ಮದುವೆ ಶಾಸ್ತ್ರಗಳು ನಡೆಯೋದ್ರ ಜೊತೆಗೆ ಇನ್ನೇನು ಮಂಗಲ್ಯಂ ತಂತು ನಾನೇನ ಮಂತ್ರಘೋಷದ ಜೊತೆಗೆ ಗಟ್ಟಿ ಮೇಳದ ವಾದ್ಯ ಮೊಳಗಬೇಕು ಅನ್ನೋಷ್ಟ್ರು ಒಳಗಡೆ ಅಲ್ಲಿಗೆ ಭಾರ್ಗವಿ ಪೊಲೀಸ್ ಜೊತೆ ಎಂಟ್ರಿ ಕೊಡ್ತಾಳೆ. ಎಂಟ್ರಿ ಕೊಟ್ಟಿದ್ದೆ ಸಂಧ್ಯಾ ಸಾವಿಗೆ ಕಾರಣ ಆದವರನ್ನ ಅರೆಸ್ಟ್ ಮಾಡ್ತಿದ್ದಾಳೆ. ಬಟ್ ಯಾರದು? ಜಿಪಿನ ಅರ್ಜುನ ಯಾರು ಯಾರು ಅಥವಾ ವಿಕ್ಕಿ, ರೀತು, ವಂದನ ಯಾರಿರ್ಬೋದು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ.